ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಎಲ್ಲ ನನ್ನ ಮಗ ಬದ್ನಾಡ್ಸಿದ್ ಬಡ್ಡಿ ಮಗನೇ, ನಾನ್ ಬಲೆ ಬೀಸಿರು ಮೀನ್ಗೆ ನಿನ್ನಿಟ್ಟುದ್ದ ಗಾಣ ಸಿಗಾಕ ಬಂದಿದ್ಯಲ್ಲ, ನೋಡ್ತಾ ಇರು ನಿನ್ನಿಟ್ಟುದ್ದ ಗಾಣನ ಹೆಂಗೆ ಚಿಂದಿ ಚಿತ್ರಾನ್ನ ಮಾಡ್ತೀನಿ ಅಂತ. ಆ ಗಾರ್ಮೆಂಟ್ಸ್ ಅಲ್ಲಿ ಮೇಯಿಸ್ತೇನೆ ಸಾಕಾಗ್ಲಿಲ್ಲ ಅನ್ಬಿಟ್ಟು ನನ್ ರಂಬೆನೂ ಮೇಯ್ಸಕ್ ಬಂದಿದ್ಯಲ್ಲ ನನ್ನ ಮಗನೇ.
ಏನ್ಲ ಬೈರ, ಈ ನಡು ರಸ್ತೆಲಿ ಒಬ್ನೇ ನಿಂತ್ಕೊಂಡು ಏಕಾಂತವಾಗಿ ನಿಂತಿದ್ಯಲ್ಲ, ಏನ ಸಮಾಚಾರ?
ಹಂಗೇನಿಲ್ಲ ಕಣ, ನಂದಂಗಿರ್ಲಿ, ನೀನ್ ಬಂದ್ ಸಮಾಚಾರ ಏನ್ ಹೇಳು ಫಸ್ಟು.
ನನ್ನ ಹೆಂಡತಿ ರಂಬೆ ತರಕಾರಿ ತತ್ತೀನಿ ಅಂತ ಈ ಕಡೆನೆ ಬಂದು ಆ ಬಂದು ಅರ್ಧ ಗಂಟೆ ಆಯ್ತು, ಮನೆ ಕಡೆ ಇನ್ನೂ ಸುಳಿವೇ ಇಲ್ಲ.
ಹಾ, ಎಲ್ಗೆ? ಹಾ ಹಾ,
ಗಾಬರಿ ಆಗಿ ನಾನೇ ನೋಡುವ ಅಂತ ಬಂದೆ.
ಬಂದೋನೇನೋ ಬಂದೆ ಕಣಣ್ಣ, ಒಂದೈದು ನಿಮಿಷ, ಐದೈದು ನಿಮಿಷ ಕಣಣ್ಣ, ಮುಂಚಿತವಾಗಾರು ಬರೋಕಿಲ್ವೇ ನೀನು?
ಯಾಕ ಬೈರ,
ರಾಸ್ಯಲಿಲ್ಲ ಕಣಣ್ಣ, ರೊಮ್ಯಾನ್ಸ್ ಮಾಡ್ತಾ ಇದ್ರಿ ಇಲ್ಲಿ.
ಯಾರ್ಯಾರಲ್ಲ?
ಅದ್ನ ನೀನ್ ನಿನ್ ಕಣ್ಣಾರೆ ನೋಡ್ಬೋದಿತ್ತು ಕಣಣ್ಣ, ಅದ್ಕೆ ಹಂಗಂದೆ. ಅದ್ ನಿನ್ ಕಣ್ಣಾರೆ ನೀನೇ ನೋಡ್ಬೋದಿತ್ತಲ್ಲ, ಅದ್ಕೆ ಹಂಗಂದೆ.
ಅಲ್ಲ, ಆ ಸಿದ್ಧ ಏನಾರ ಒಗ್ಗಿಗೆ ಹಾಕಿಸ್ಕೊಬಿಟ್ಟಂದ?
ಹಂಗೇನಿಲ್ಲ ಕಣಣ್ಣ, ಈಗ್ಲೂ ಆ ಸಿದ್ದುಂಗ್ ಕಡಿದ್ರೆ ನಮ್ ಕೆಲ್ಗೆರೆ ಜನಕ್ಕೆಲ್ಲ ಬಾಡ ಆಯ್ತನ್ ಕಣಣ್ಣ.
ಮತ್ತೆ ಏನಾಯ್ತಾ?
ಎಮ್ಮೆ ಎಮ್ಮೆ ಇದ್ದಂಗ ಅವನೇ, ಅವನ್ಗೇನ್ ಆದದಣ್ಣ? ಆ ನಿನ್ ರಂಬೆ ಅವಳಣ್ಣ, ಆ ನಿನ್ ರಂಬೆ ಜೊತೆ ಪಿಸ್ ಪಿಸಿ ಗುಸ್ಕುಸು ಅಂತ ಇಬ್ರು ಮಾತಾಡ್ಕೊಂಡ್ ನಿಂತಿದ್ರು ಕಣಣ್ಣ.
ಹಾ,
ಅದ್ನ ನಿನ್ ಕಣ್ಣಾರೆ ನೀನೇ ನೋಡ್ಬೋದಿತ್ತು, ಅದಕ್ಕೆ ಹೆಂಗಂದೆ ಅಷ್ಟೇಯೇ. ಅದು ಅಲ್ದೆ ರಂಬೆ ಒಬ್ಳು ಸಂಸಾರಸ್ತೆ ಕಣಣ್ಣ, ಗಂಡುಳ್ಗರ್ತಿ. ಈ ನಡು ರಸ್ತೆಲಿ ಹೆಂಗೆಂಗೆಲ್ಲ ಮಾತಾಡ್ತಾ ಇದ್ದ ಗೊತ್ತೇ ಇಷ್ಟೇ ಅಂತ ತಿಳ್ಕೊಳ, ಅದಕ್ಕೆ ಹೆಂಗಂದೆ.
ನಿನ್ ಮಾತೇನಾರ ಮರಳಾಗಿ ನಾನು ತಲೆ ಕೆಡ್ಸ್ಕೊಬಿಟ್ರೆ ನನಗೆ ಸ್ನಾನ ಮಾಡಿಸಿ ಬೆಂಕಿ ತಿಕ್ಕಿ ಅಡ್ಗೆ ಮಾಡಿ ಎಲ್ಲ ಸೌಕರ್ಯ ಯಾರೆಲ್ಲ ಮಾಡ್ತಾರೆ?
ಹಾ, ಬೇರೆ ಸೆಟ್ಟಿಂಗ್ ಮಾಡ್ಕೊಬಿಡತ್ತಾಗೆ.
ಒಳ್ಳೆ ಕಾಲ.
ಥೋ, ಎಮ್ಮೆ ಎಂಟೆಮ್ಮೆ ಕರಿಯ, ಏನಾರ ಮಾಡಿ ಇವನ್ ತಲೆ ಕೆಡ್ಸಿ ಆ ಬದ್ನಾಡ್ ಸಿದ್ದಂಗ್ ಒಂದ್ ನಾಲ್ಕು ಏಟ್ ಹಾಕ್ಸುವ ಅಂದ್ರೆ ಪುಸೀರ್ನಂತ ಜಾರ್ಕೊಬಿಟ್ನಲ್ಲ. ಇರ್ಲಿ, ಎಲ್ಗೋದನು? ಏಳನೇ ಸೀನುಗ್ ಬಂದೇ ಬತ್ತಾನೆ. ಏನಾರ ಮಾಡಿ ಇವನ್ ತಲೆ ಕೆಡ್ಸಿ ಆ ಬದ್ನಾಡ್ ಸಿದ್ದಂಗ್ ಒಂದ್ ಗೂಟ ರೆಡಿ ಮಾಡಿಸ್ಲಿಲ್ಲ ಅಂದ್ರೆ ನಾನು ಅಖಿಲ ಕರ್ನಾಟಕ ಲಾಂಡ್ರಿ ಸಂಘದ ಅಧ್ಯಕ್ಷ ಬೈರೇಸನೇ ಅಲ್ಲ.
ಹೈತೋರಿ ಲಟ್ಟು ಪಟ್ಟು ಜಿಮ್ಮ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣೆಂದ್ರೆ ಚಿನ್ನ, ಇಲ್ಲುಟ್ಟೋನು ರನ್, ನಡಿ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ. ಓಹೋ. ಈ ಗಜೇಂದ್ರನನ್ನು ಕೆಣಕೋ ಗಂಡು ಇನ್ನು.
ಹ್ಮ್? ಆ ಅನೀತಾ ಅಂತೂ ಸಿಕ್ಕಿಲ್ಲ. ಏನಾದರೂ ಮಾಡಿ ಅಮೃತಳನ್ನ ನನ್ನ ತೋಳ್ತಕ್ಕಿಯಲ್ಲಿ ಬಂಧಿಸಿ ನನ್ನ ದೇಹದಲ್ಲಿ ಹತ್ತಿ ಉರಿಯುತ್ತಿರುವ ಕಾಮಾಗ್ನಿಯನ್ನು ಆ ಅಮೃತಳಿಂದ ದಹಿಸಿಕೊಳ್ಳೇಬೇಕು. ಅಮೃತ, ಕಮಾನ್.